ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದ್ರೌಪದಿ ಅತ್ಯಂತ ಸುಂದರಿಯಾಗಿರಲು ಕಾರಣವೇನು? ಮಹಾಭಾರತದ ಅವಧಿಯಲ್ಲಿನ ಮಹಿಳೆಯರಲ್ಲಿ ದ್ರೌಪದಿ ಅತ್ಯಂತ ಪ್ರಮುಖಳು. ದ್ರೌಪದಿ ಅತ್ಯಂತ ಬುದ್ಧಿವಂತಳು, ಧೈರ್ಯಶಾಲಿಯೂ ಆಗಿದ್ದಳು. ಇದರೊಂದಿಗೆ ದ್ರೌಪದಿ ಸುಂದರಿಯೂ ಆಗಿದ್ದಳು. ದ್ರೌಪದಿಯು ಇಷ್ಟೊಂದು ಸೌಂದರ್ಯವನ್ನು ಹೊಂದಿರಲು ಕಾರಣವೇನು? ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಕೆಲವು ಕತೆಗಳಲ್ಲಿ ದ್ರೌಪದಿಯೇ ಮಹಾಭಾರತ ಯುದ್ಧಕ್ಕೆ ಕಾರಣವೆಂದು ಉಲ್ಲೇಖಿಸಲಾಗಿದೆ. ಆದರೆ ಮಹಾಭಾರತದ ಕಥೆಯಲ್ಲಿ ದ್ರೌಪದಿಯ ಜನ್ಮ ವೃತ್ತಾಂತದ ಮತ್ತು ವ್ಯಕ್ತಿತ್ವದ ಕುರಿತು ಉಲ್ಲೇಖವಿದೆ. ದ್ರೌಪದಿಯ ಇನ್ನೊಂದು ಹೆಸರು ಯಜ್ಞಸೇನಿ. ಮಹಾಭಾರತ ಕಥೆಯ ಪ್ರಕಾರ ದ್ರೌಪದಿಯು ಯಜ್ಞದಿಂದ ಜನಿಸಿದವಳು. ಹಾಗಾಗಿ ದ್ರೌಪದಿಯನ್ನು ಯಜ್ಞಸೇನಿ ಎಂದು ಕರೆಯಲಾಗುತ್ತದೆ. ಹಾಗೂ ಪಾಂಚಾಲ ರಾಜ್ಯದ ರಾಜನ ಮಗಳಾದ ದ್ರೌಪದಿಯನ್ನು ಪಾಂಚಾಲಿ ಎಂದು ಸಹ ಕರೆಯಲಾಗುತ್ತದೆ. ಸ್ನೇಹಿತರೆ, ದ್ರೌಪದಿಯು ಪಾಂಡವರ ಮಡದಿ ಮತ್ತು ದ್ರುಪದನ ಮಗಳು. ದ್ರೌಪದಿ ಸಾಕಷ್ಟು ಸುಗುಣಗಳನ್ನು ಹೊಂದಿದ್ದಳು ಹಾಗೂ ಧೈರ್ಯವಂತೆ ಕೂಡ. ಸುಂದರವತಿಯೂ ಆಗಿದ್ದ ದ್ರೌಪದಿಯು ಮಹಾಭಾರತದ ಕಥೆಯ ಪ್ರಕಾರ ಇಂದ್ರಲೋಕದ ಅಪ್ಸರೆಯರು ಕೂಡ ದ್ರೌಪದಿಯ ಸೌಂದರ್ಯದ ಬಗ್ಗೆ ಮಾತನಾಡುತ್ತಿದ್ದರು. ಆದರೆ ಅವರಿಗೂ ದ್ರೌಪದಿಯ ಸೌಂದರ್ಯದ ರಹಸ್ಯಗಳನ್ನು ತಿಳಿಯಲು ಸಾಧ್ಯವಾಗಲಿಲ್ಲ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ದ್ರೌಪದಿಯ ಸೌಂದರ್ಯದ ಗುಟ್ಟಾದರೂ ಏನು ಎನ್ನುವುದನ್ನು ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ, ಚಾನಲ್ಗೆ ಪ್ರೋತ್ಸಾಹವನ್ನು ಕೊಡಿ. ಸ್ನೇಹಿತರೆ, ದ್ರೌಪದಿಯ ಮೈಬಣ್ಣ ಕಪ್ಪಾಗಿದ್ದು ನೋಡಲು ಅತ್ಯಂತ ಆಕರ್ಷಕ ಹಾಗೂ ಲಕ್ಷಣವಾಗಿದ್ದಳು. ಆಕೆಯನ್ನು ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನ್ನುವ ಆಸೆ ಪ್ರತಿಯೊಬ್ಬರಲ್ಲೂ ಹುಟ್ಟುತ್ತಿತ್ತು. ದ್ರೌಪದಿಯ ಮೈಬಣ್ಣ ಕಪ್ಪು ಎನ್ನುವ ಕಾರಣಕ್ಕಾಗಿ ದ್ರೌಪದಿಯನ್ನು ಕೃಷ್ಣೆ ಎಂದು ಕರೆಯಲಾಗುತ್ತಿತ್ತು. ದ್ರೌಪದಿಯು ರಾಜ ದ್ರುಪದನು ನಡೆಸಿದ ಯಜ್ಞಕುಂಡದಿಂದ ಜನಿಸಿದಳು. ಆದ್ದರಿಂದ ಅವಳನ್ನು ಯಜ್ಞಸೇನಿ ಎಂದು ಕರೆಯುತ್ತಾರೆ.
ಇತ್ತು. ಬೆಂಕಿಯಲ್ಲಿ ಹುಟ್ಟಿದ ದ್ರೌಪದಿಯ ಮುಖದಲ್ಲಿ ಎಷ್ಟು ಹೊಳಪು ಇತ್ತೆಂದರೆ ಅವಳನ್ನು ನೋಡಿದ ಯಾರೇ ಕೂಡ ದ್ರೌಪದಿಯಿಂದ ಆಕರ್ಷಿತರಾಗದೇ ಇರಲು ಸಾಧ್ಯವಿರಲಿಲ್ಲ. ಕೋಪದಿಂದ ದ್ರೌಪದಿಯ ಮುಖವು ಮತ್ತಷ್ಟು ಆಕರ್ಷಕವಾಗಿ ಕಾಣುತ್ತಿತ್ತು. ಸ್ನೇಹಿತರೆ, ಮಹಾಭಾರತ ಕಥೆಯ ಪ್ರಕಾರ ದ್ರೌಪದಿಯ ದೇಹವು ಅತ್ಯಂತ ಸುಂದರ ಮತ್ತು ತುಂಬಾ ಮೃದುವಾಗಿತ್ತು. ಆಕೆಯ ಚರ್ಮವನ್ನು ಮುಟ್ಟುತ್ತಿದ್ದರೆ ಮಗುವಿನ ಚರ್ಮವನ್ನು ಮುಟ್ಟಿದ ಅನುಭವವಾಗುತ್ತಿತ್ತು. ಸ್ನೇಹಿತರೆ, ಆದರೆ ದ್ರೌಪದಿ ಕೋಪಗೊಂಡಾಗ ಅಥವಾ ಆಕೆಗೆ ಶಕ್ತಿಯ ಅವಶ್ಯಕತೆ ಇದ್ದಾಗ ದ್ರೌಪದಿಯ ದೇಹವು ಸಿಡಿಲಿನಂತೆ ಗಟ್ಟಿಯಾಗುತ್ತಿತ್ತು. ಈ ಕಾರಣಕ್ಕಾಗಿ ದ್ರೌಪದಿಯನ್ನು ಕಾಳಿ ದೇವಿಯ ಅವತಾರವೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಮಹರ್ಷಿ ವೇದವ್ಯಾಸರು ದ್ರೌಪದಿಗೆ ಕನ್ಯತ್ವದ ವರವನ್ನು ಕೊಟ್ಟಿದ್ದರು. ಇದರರ್ಥ ದ್ರೌಪದಿಯ ದೇಹ ಯಾವಾಗಲೂ 16 ವರ್ಷದ ಹುಡುಗಿಯಂತೆಯೇ ಕಾಣುತ್ತದೆ. ದ್ರೌಪದಿ ಒಬ್ಬ ಗಂಡನಿಂದ ಇನ್ನೊಬ್ಬ ಗಂಡನ ಬಳಿಗೆ ಹೋದಾಗಲೆಲ್ಲ ಅವಳು ತನ್ನ ಕನ್ಯತ್ವವನ್ನು ಮರಳಿ ಪಡೆಯುವ ಶಕ್ತಿಯನ್ನು ಹೊಂದಿದ್ದಳು. ಈ ಕಾರಣಕ್ಕಾಗಿ ದ್ರೌಪದಿಯನ್ನು ಪಂಚ ಕನ್ಯೆಯರಲ್ಲಿ ಒಬ್ಬಳೆಂದು ಗುರುತಿಸಲಾಗಿದೆ. ಸ್ನೇಹಿತರೆ, ಇಂದ್ರಲೋಕದ ಅಪ್ಸರೆಯರು ದ್ರೌಪದಿಯ ಬಗ್ಗೆ ಮಾತನಾಡುತ್ತಿದ್ದರು. ಸ್ನೇಹಿತರೆ, ಮಹಾಭಾರತದ ಕಥೆಯ ಪ್ರಕಾರ ದ್ರೌಪದಿಯ ದೇಹದಿಂದ ಅದ್ಭುತವಾದ ಪರಿಮಳವು ಹೊರಹೊಮ್ಮುತ್ತಿತ್ತು. ಯಾವುದೇ ಸುಗಂಧ ದ್ರವ್ಯ ಅಥವಾ ಹೂವಿನ ಪರಿಮಳ ಕೂಡ ಆಕೆಯ ದೇಹದ ಸುವಾಸನೆಗೆ ಹೊಂದಿಕೆಯಾಗುತ್ತಿರಲಿಲ್ಲ. ಸ್ನೇಹಿತರೆ, ದ್ರೌಪದಿ ನಡೆದಾಡಿದ ಮಾರ್ಗದಲ್ಲೆಲ್ಲ ಅದ್ಭುತವಾದ ಪರಿಮಳ ಸೂಸುತ್ತಿತ್ತು. ಅಂತಹ ಸುಗಂಧವು ಯಾವುದೇ ಹೂವಿನಿಂದ ಅಥವಾ ಬೇರೆ ಯಾವುದರಿಂದಲೂ ಬರುವಂತಹ ಸುಗಂಧವಾಗಿರಲಿಲ್ಲ. ಸ್ನೇಹಿತರೆ, ದ್ವಾಪರ ಯುಗದಲ್ಲಿ ಮಹಿಳೆಯರಿಗೆ ಅನೇಕ ರೀತಿಯಾದ ಇತಿಮಿತಿಗಳು, ಕಟ್ಟುಪಾಡುಗಳಿದ್ದವು. ಆದರೆ ದ್ರೌಪದಿಯ ಸೈದ್ಧಾಂತಿಕ ಅಭಿಪ್ರಾಯವು ಅವುಗಳನ್ನೆಲ್ಲ ತೆಗೆದುಹಾಕಿತು. ದ್ರೌಪದಿ ಒಳ್ಳೆಯ ಕೆಲಸ ಮಾಡುವುದರಲ್ಲಿ ನಂಬಿಕೆ ಇಟ್ಟಿದ್ದಳು. ಹಿರಿಯರನ್ನು ಗೌರವಿಸುವ ಗುಣದ ಜೊತೆಗೆ ಅನ್ಯಾಯದ ನಡುವಿನ ವ್ಯತ್ಯಾಸ ತಿಳಿದಿತ್ತು. ಆದ್ದರಿಂದಲೇ ಸಾರ್ವಜನಿಕ ಸಭೆಯಲ್ಲಿ ದ್ರೌಪದಿಗೆ ಅವಮಾನವಾದಾಗ ದ್ರೌಪದಿಯು ನ್ಯಾಯ ಕೇಳಿದಳು ಮತ್ತು ಕುರುಕ್ಷೇತ್ರದ ರಣರಂಗದಲ್ಲಿ ನ್ಯಾಯ ಮತ್ತು ಅನ್ಯಾಯದ ನಡುವೆ ಯುದ್ಧ ನಡೆಯಲು ಕಾರಣಳಾದಳು. ಸ್ನೇಹಿತರೆ, ದ್ರೌಪದಿಯು ಕೇವಲ ಸುಂದರ ಮತ್ತು ಸೈದ್ಧಾಂತಿಕ ಅಭಿವ್ಯಕ್ತಿಶೀಲ ಮಹಿಳೆಯಾಗಿರಲಿಲ್ಲ. ಆದರೆ ದ್ರೌಪದಿಯು ಅನೇಕ ಗುಣಗಳು ಮತ್ತು ಅದ್ಭುತ ಕಲೆಗಳನ್ನು ಹೊಂದಿದ್ದಳು. ದ್ರೌಪದಿ ತುಂಬಾ ಭಾವುಕಳು ಅಲ್ಲದೆ ಬುದ್ಧಿವಂತಳು ಆಗಿದ್ದಳು. ದ್ರೌಪದಿಯು ನೃತ್ಯ, ಹಾಡುಗಾರಿಕೆ, ಅಡುಗೆ, ರಾಜಕೀಯ, ಸಮಾಜಶಾಸ್ತ್ರ ಮುಂತಾದ ವಿಷಯಗಳ ಕುರಿತು ಅಗಾಧವಾದ ಜ್ಞಾನವನ್ನು ಹೊಂದಿದ್ದಳು. ಸ್ನೇಹಿತರೆ, ದ್ವಾಪರ ಯುಗದಲ್ಲಿ ಬರುವಂತಹ ದ್ರೌಪದಿಯ ಗುಣ ಲಕ್ಷಣಗಳು ಹಾಗೂ ಸೌಂದರ್ಯದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ರೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.